ಅಂದರೆ ಮುಂದಿನ ಹೆಜ್ಜೆಗಳು ನಾವು ಹೆಂಗೆ ಮಡಗಬೇಕು ಅಂತ, ಈ ಸಮಾಜವನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಮುಂದಿನ ನಾವು ಹೆಂಗೆ ನಡೀಬೇಕು ಅನ್ನೋದಕ್ಕೆ ಮುನ್ನಡೆ ಅಂತ, ಮಾದಿಗ ಮುನ್ನಡೆ.
ಫೆಬ್ರವರಿ 23 ಫೆಬ್ರವರಿಯಲ್ಲಿ BJP ಸರ್ಕಾರ ಇದ್ದಾಗ ಒಂದು ಕ್ಯಾಬಿನೆಟ್ ನಿರ್ಧಾರ ಮಾಡಿ 17%ನ್ನು ಎಸ್ಸಿಗೆ, 6% ಮಾದಿಗರಿಗೆ, 5.5% ವಲಯ ಸಂಬಂಧಿತ ಜಾತಿಗಳಿಗೆ, 4.5 ಟಚಬಲ್ ಎಸ್ಸಿಗೆ, 1% ಇತರರಿಗೆ ಕೊಟ್ಟು ರೆಸೊಲ್ಯೂಷನ್ ಮಾಡಿ ಕೇಂದ್ರಕ್ಕೆ ಕಳಿಸಿರೋದು ನಿಮಗೆಲ್ರಿಗೂ ಗೊತ್ತಿದೆ. ಅದು BJP ಸರ್ಕಾರ ಇವತ್ತು ಬಂದಿದ್ದರೆ ಅದು ಜಾರಿ ಆಗ್ತಾ ಇತ್ತು. 6% ಮಾದಿಗರಿಗೆ ಸಿಕ್ಕಿತ್ತು. ಈ ವಿಚಾರವನ್ನು ಮಾದಿಗರಿಗೆ ಮುಟ್ಟಿಸೋಷ್ಟೊತ್ತಿಗೆ ಮಾದಿಗರೇ ಅದನ್ನು ಇದು ಗಿಮಿಕ್ಸು, ಇದು ವಂಚನೆ, ಇದು BJP ತಂತ್ರಗಾರಿಕೆ, ಓಟ್ಗೋಸ್ಕರ ಮಾಡಿದ್ದಾರೆ ಅಂತೇಳಿ ಮಾದಿಗರೇ ಹೇಳ್ತಾ ಇದ್ರು. ಮಾದಿಗರೇ ಅಲ್ಲಿ ಆ ರೆಸೊಲ್ಯೂಷನ್ ಮಾಡಿಸ್ಬೇಕಾದ್ರೆ, ಕ್ಯಾಬಿನೆಟಲ್ಲಿ ಮಡಗಿ ಕೇಂದ್ರಕ್ಕೆ ಕಳಿಸ್ಬೇಕಾದ್ರೆ ನಮ್ಮ ಶ್ರಮ ಎಷ್ಟಿದೆ ಅಂತ ನಿಮಗೇನು ಗೊತ್ತಿದೆ? ಯಾರಿಗೆ ಹೇಳ್ಕೊಬೇಕು ಇದನ್ನು? 52 ವರ್ಷಗಳ ನನ್ನ ಹೋರಾಟ, ಈ ಹೋರಾಟಕ್ಕೆ ಎಲ್ಲ ಅಧಿಕಾರಿಗಳ ಸಹಕಾರ. ನಾವು ಹೋರಾಟಕ್ಕೆ ಹೋದಾಗ ತಾಲೂಕು, ಜಿಲ್ಲೆ, ಗ್ರಾಮಗಳಲ್ಲಿ ಮಲಗಿದ್ದವ್ರನ್ನೆಲ್ಲ ಎಳ್ಕೊಂಡ್ಬಂದು ಸಂಘಟನೆ ಮುಂಚೂಣಿಗೆ ಬಿಟ್ವಿ. ದಂಡೋರದ ರಾಜ್ಯಾದ್ಯಂತ ದಂಡೋರ ಬಾರಿಸ್ತಾ ಇತ್ತು. ಆ ಶಬ್ದಕ್ಕೆ, ಶಕ್ತಿಗೆ BJP ಸರ್ಕಾರ ನಮಗೆ ಮನ್ನಣೆ ಕೊಟ್ಟು ಒಂದು ರೆಸೊಲ್ಯೂಷನ್ ಮಾಡ್ತು. ನಾರಾಯಣ ಸ್ವಾಮಿ ಅವರು ಕೇಂದ್ರ ಮಂತ್ರಿ, ಕಾರಜೋಳ ಅವರು ಮಾಜಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹಾಲಿ ಮಂತ್ರಿಯಾಗಿದ್ದರು. ನಾನು BJPಯಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿದ್ದೆ. ಮುಖ್ಯಮಂತ್ರಿಗಳೆಲ್ಲ ಕುತ್ಕೊಂಡಿದ್ದಾಗ ಹೇಳಿದ್ವಿ, RSS ಮುಖಂಡರಿಗೆ, BJP ಮುಖಂಡರಿಗೆ ಹೇಳಿದ್ವಿ, ನೀವು ವರ್ಗೀಕರಣ ಮಾಡದೆ ಹೋದರೆ ಎಂಟೈರ್ ಮಾದಿಗರು ಒಂದು ಓಟನ್ನು BJPಗೆ ಹಾಕೋದಿಲ್ಲ, ಹಾಕ್ಸೋದಕ್ಕೆ ನಾನೇ ಬಿಡೋದಿಲ್ಲ ಅಂತೇಳಿ BJPಗೆ ವಾರ್ನಿಂಗ್ ಕೊಟ್ವಿ. ಅದು ನಿಮ್ಗೆ ಯಾರಿಗೂ ಹೇಳೋಕ್ಕಾಗಲ್ಲ. ನಾವು ಅವ್ರಿಗೆ ಹೇಳಿ, ಅವ್ರ ಸರ್ಕಾರದವರು ನಿರ್ಧಾರ ತಗೊಂಡು ಈ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ರೆಸೊಲ್ಯೂಷನ್ ಮಾಡಿ ಕೇಂದ್ರಕ್ಕೆ ಕಳಿಸಿದ್ರು. ಆದರೆ ನನ್ನ ಸಮಾಜ ಏನಾಯಿತು? ಗಿಮಿಕ್ಸು ಅಂತೇಳಿ ನಮ್ಮವರು ಓಟ್ ಹಾಕಿಲ್ಲ. ನಾವು ಸುಮ್ಮನೆ ಕೂತ್ಕೊಂಡ್ವಾ? ಇಲ್ಲ. ಕೇಂದ್ರದಲ್ಲಿ ಒತ್ತಾಯ ಮಾಡಿದ್ವಿ, ಪ್ರಧಾನಮಂತ್ರಿ ಒತ್ತಾಯ ಮಾಡಿದ್ವಿ, ಸೆವೆನ್ ಬೆಂಚ್ ಕಮಿಷನ್ ಹಾಕಬೇಕು ಅಂತ ಹೇಳ್ಬಿಟ್ಟು, ಸೆವೆನ್ ಬೆಂಚು ಕಾನ್ಸ್ಟಿಟ್ಯೂಟ್ ಮಾಡಬೇಕು ಸುಪ್ರೀಂ ಕೋರ್ಟಲ್ಲಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ. ಸೆವೆನ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಆಗಿದೆ. ಏಳು ಜಡ್ಜ್ಗಳ ಒಂದು ಕಾನ್ಸ್ಟಿಟ್ಯೂಟ್ ಆಗಿದೆ. ಇದು ಅನೇಕ ಮುಖಂಡರಿಗೆ ಗೊತ್ತಿದೆ, ಗೊತ್ತಿದೆ ಅಂತ ಕಾಣ್ತದೆ ಅಲ್ವಾ? ಎಷ್ಟು ಜನಕ್ಕೆ ಗೊತ್ತಿದೆ? ಸುಪ್ರೀಂ ಕೋರ್ಟಲ್ಲಿ ರಿಸರ್ವೇಷನ್ ಬಗ್ಗೆ ಏಳು ಜನ ಜಡ್ಜ್ಗಳನ್ನು ಇವತ್ತು ನಾಳೆ 17ನೇ ತಾರೀಕು, ಜನವರಿ 17ನೇ ತಾರೀಕು ಹೀರಿಂಗ್ ಬರ್ತಾ ಇದೆ. ಅದು ಅಂದರೆ ಚರ್ಚೆಗೆ, ಅಂದರೆ ಹೀರಿಂಗಿಗೆ ಏಳು ಜನ ಜಡ್ಜ್ಗಳನ್ನ ಹಾಕಿದ್ದಾರೆ ಅಂತೇಳಿ, ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಅಂತೇಳಿ ಇಲ್ಲಿ ನೆರೆದಿರ್ತಕ್ಕಂಥ ಜನಕ್ಕೆ ಎಷ್ಟು ಜನಕ್ಕೆ ಗೊತ್ತಿದೆ? ಕೈ ಎತ್ತಿ ನೋಡೋಣ. ಯಾರಿಗೋಸ್ಕರ ನಾವು ಇದೆಲ್ಲ ಮಾಡಿಸ್ತಾ ಇರೋದು? ಎಂಥ ದುರಂತ ರೀ ಇದು! ಜನವರಿ ಆಗುವಂಥ ತೀರ್ಮಾನ, ಅಂದರೆ ತೀರ್ಪು, ಅದು ಸರ್ಕಾರ ಜಾರಿ ಮಾಡದೆ ಹೋದ ಪಕ್ಷದಲ್ಲಿ ಇವತ್ತೇ ನಾವು ಪ್ರಾರಂಭ ಮಾಡಬೇಕು ಸಂಘಟನೆ. ಇದನ್ನ ಇವತ್ತಿನೇ ಪ್ರಾರಂಭ ನಾವು ಅದು ಸಂಘಟಿತರಾಗಿ ಒಂಥರ ಬಲಿಷ್ಠವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ವಿದ್ಯಾರ್ಥಿಯಿಂದ ಹಿಡಿದು ಎಲ್ಲ ತಾಯಂದಿರು, ಹೆಂಗಸು ಗಂಡಸು, ಎಲ್ಲ ಪಕ್ಷದವರು ತಯಾರಾಗಿರಬೇಕು ಹೋರಾಟಕ್ಕೆ. ಏನು ಹೋರಾಟ? ನೀನು ಇಂಪ್ಲಿಮೆಂಟ್ ಮಾಡ್ತೀಯ ಇಲ್ಲೋ ಸುಪ್ರೀಂ ಕೋರ್ಟ್ ಆದೇಶವನ್ನು ಅಂತ ಕೇಳೋ ಮಟ್ಟಕ್ಕೆ ನಾವೆಲ್ಲ ರೆಡಿ ಆಗಬೇಕಾಗುತ್ತೆ. ಅದಕ್ಕೋಸ್ಕರಾಗಿ ಇವತ್ತಿನೇ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಮುನ್ನಡೆ ಕಾರ್ಯಕ್ರಮ, ಮುಂದೆ ಬರುವಂಥ ಸೂಚನೆಗಳಿದು ಅಂತ ನಿಮಗೆ ಹೇಳೋದು. 10 ವರ್ಷಗಳಿಂದ ಸ್ವತಂತ್ರ ರಿಸರ್ವೇಷನ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಬರುವಂಥ ಫೆಬ್ರವರಿಯಲ್ಲಿ ಆದೇಶಕ್ಕೆ ಸರ್ಕಾರ ಮಾಡದೆ ಹೋದ ಪಕ್ಷದಲ್ಲಿ ಪ್ರತಿಯೊಬ್ಬರೂ ಸಹ ಕಂಕಣಬದ್ಧರಾಗಿ ಹೋರಾಟಕ್ಕೆ ಸಿದ್ಧರಾಗಬೇಕು ಅನ್ನೋದನ್ನ ಸಿದ್ಧತಾ ಕಾರ್ಯಕ್ರಮ ಇದು. ಮುಂದಿನ ಸಿದ್ಧತೆ ಕಾರ್ಯಕ್ರಮ ಇದು. ಏನು ಕಾರ್ಯಕ್ರಮ ಇದು? ಮುಂದಿನ ಸಿದ್ಧತೆಯ ಕಾರ್ಯಕ್ರಮ, ಅದಕ್ಕೆ ಮುನ್ನಡೆ ಕಾರ್ಯಕ್ರಮ.
ಒಬ್ಬರೇ ತಿನ್ಬಿಡೋದಲ್ಲ, ಒಬ್ಬ ದುರ್ಬಲ ಇರ್ತಾನೆ, ಒಬ್ಬ ಪ್ರಬಲ ಇರ್ತಾನೆ. ಪ್ರಬಲವಾಗಿರ್ತಕ್ಕಂಥ ತಿನ್ಬಿಡ್ತಾನೆ, ಅದು ದುರ್ಬಲರಿಗೂ ಕೊಡ್ಬೇಕಲ್ಲ. ಅದಕ್ಕೋಸ್ಕರನೇ ಹಂಚಿ ಉಣ್ಣುವುದನ್ನ ಕಲಿಬೇಕು. ಅದನ್ನ ನಮ್ಮ ಪಾಲನ್ನ ಪಡಿಲಿಕ್ಕೆ ಈ ದಿಟ್ಟ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಬಿಜೆಪಿ ಮತ್ತು ಸಂಘ ಪರಿವಾರ. ಒಳ ಮೀಸಲಾತಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನ ಪ್ರತಿಪಾದಿಸ್ತಕ್ಕಂಥ ದಿಟ್ಟ ಹೆಜ್ಜೆ. ನೆಕ್ಸ್ಟ್.
ಮೀಸಲಾತಿ ವರ್ಗೀಕರಣ ಆಗೋದು ಖಂಡಿತ.
ಅದನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮತ್ತು ಈ ಸಭೆಯ ಮೂಲ ಉದ್ದೇಶ ಅಂತ ಹೇಳಿ ಈಗಾಗಲೇ ಹೇಳಿದೆ. ಪದ್ಧತಿಯನ್ನು ಅನ್ವಯಿಸ್ತದೆ. ಅದರಲ್ಲಿ ಈಗಾಗಲೇ 17% ಮತ್ತು 7%, ಒಟ್ಟು 24%ನ್ನು ಈಗಾಗಲೇ ರೋಸ್ಟರ್ ಪದ್ಧತಿಯಲ್ಲಿ ಅನುಷ್ಠಾನಕ್ಕೆ ಮಾಡಿದ್ದಾರೆ. ಆಮೇಲೆ ತಮ್ಗೆ ಗೊತ್ತಿರಲಿ, ಈ ಒಂದು
ಮಾದಿಗ ಮುನ್ನಡೆ ಅನ್ನುವ ಕಾರ್ಯಕ್ರಮಕ್ಕೆ ಬಂದಿರುವಂಥ ವೇದಿಕೆಯ ಮೇಲಿರುವ ಅನಿಲ್ ಕುಮಾರ್ ಸರ್ ಅವರೇ, ದಲ್ಲಿ ಮಾದಿಗ ಸಂಸ್ಥೆ, ಮಾದಿಗ ಜನಾಂಗದವರು ಅಭಿವೃದ್ಧಿ ಆಗಬೇಕನ್ನೋ ಧ್ಯೇಯದಲ್ಲಿ ನಮ್ಮ ಗಂಗಾಧರ್ ತುಂಬ ಸಂತೋಷ ಆಗುತ್ತೆ. ನಾವು ಒಟ್ಟಿಗೆ ಇರಬೇಕು, ಹೋರಾಡಬೇಕು ಅಂದ್ಬಿಟ್ಟು ಮೊದಲು ಆದಿಮೂಲವಾಗಿ ನಾವು ಓದಬೇಕಂದ್ರೇ ಓದಿಸ್ತಾ.
ಮಾದಿಗ ಮುನ್ನಡೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡುವಾಗ ಅನೇಕ ವಿಘ್ನಗಳನ್ನು ನಾವು ಎದುರಿಸಿದ್ದೇವೆ. ಯಾವ್ಯಾವ ಥರದ ವಿಘ್ನಗಳಂದರೆ ಒಂದೇ ನಿಮಿಷದಲ್ಲಿ ಹೇಳ್ತೇನೆ. ಮೀಸಲಾತಿಗಾಗಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಮಾದಿಗ ದಂಡೋರ, ಮಾದಿಗ ಮಹಾಸಭಾ, ದಲಿತ ಸಂಘರ್ಷ ಸಮಿತಿ, ಇನ್ನು ಅನೇಕ ಥರದಲ್ಲಿ ನಾವು ಹೋರಾಟಗಳನ್ನು ಸಂಘದ ಹೆಸರಿನಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಆದರೆ ಇವೆಲ್ಲವೂ ಇವು ನೋಡಿದ್ವಿ ಇಷ್ಟೊತ್ತು ನೀವು ಟಿವಿಯಲ್ಲಿ ನೋಡಿದ್ರಿ, ಭಾಷಣಗಳನ್ನು ಕೇಳಿದ್ರಿ. ಒಳ ಮೀಸಲಾತಿ ಒಂದು ಹಂತಕ್ಕೆ ಹೋಗ್ಬಿಟ್ಟಿದೆ, ಈಗ ಆಗ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಭಾಳ ಜನ ಹೋರಾಟಗಾರಿಗೆ ಹೊಟ್ಟೆ ಉರಿತಿದೆ, ಏನಪ್ಪ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಬಿಟ್ರಲ್ಲಪ್ಪ, ಇದನ್ನ ಮುಂದುವರ್ಸ್ಕೊಂಡು ಹೋಗಿ ನಾವು ಅದರಿಂದ ಜೀವನ ಮಾಡ್ತಿದ್ವಿ ಅನ್ನೋಂಥರ ಭಾಳ ಜನ ಇದನ್ನು ತಡೆ ಹಿಡಿದಾರೆ. ಇದು ಗಮನಿಸಿದ್ರೆ ನೀವು? ಸೊ ಹಿಂಗಾಗಿ ಇದಕ್ಕೆಲ್ಲ ಎದುರೋದು ಬೇಡ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಹೋರಾಟವನ್ನು ಮಾಡಿ ಯಶಸ್ವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಶಂಕರಪ್ಪನವರು, ನಾನು, ಇನ್ನು ಹಲವಾರು ಹೋರಾಟಗಾರರು ಕಳೆದ 30 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ನಮ್ಮ ನಾಳಿರ್ತಕ್ಕಂಥ ಈ ರಾಜ್ಯವನ್ನು ಆಳಿರ್ತಕ್ಕಂಥ ಯಾವ ಸರ್ಕಾರವೂ ಕೂಡ ಸದಾಶಿವ ಆಯೋಗದ ಬಗ್ಗೆ ಆಗಲಿ, ಒಳ ಮೀಸಲಾತಿ ಬಗ್ಗೆ ಆಗಲಿ ಯಾವುದೇ ಸ್ಪಷ್ಟವಾದಂಥ ತೀರ್ಮಾನ ತೆಗೆದುಕೊಳ್ಳಿಲ್ಲ.
ನಾನು ಹೇಳೋದು ಇಷ್ಟೇನೆ, ಈಗ ಕಾಂಗ್ರೆಸ್ನವರು ಇರೋಂಥ ನಮ್ಮ ಮಾದಿಗ ಸಮಾಜದವರು ನಮ್ಮ ಜನಾಂಗನ ದಿಕ್ತಪ್ಸೋ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳೋದು ಕಾಂಗ್ರೆಸ್ಸು BJP ಅಂತಲ್ಲ, ಅಟ್ಲೀಸ್ಟು ಈಗ ಏನಾಗಿದೆ ಅನ್ನೋದನ್ನು ಅರ್ಥಕೊಳ್ಳೋದೇನೆ ಮಾತಾಡ್ತಾರೆ. ಇವತ್ತು ಸದಾಶಿವ ಆಯೋಗ ವರದಿ BJP ಹಿಂದಿನ ಸರ್ಕಾರ ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದಂಥ ಸಂದರ್ಭದಲ್ಲಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಈ ವಿಚಾರನ ನಮ್ಮ ಜನಾಂಗಕ್ಕೆ ಹೇಳ್ದೇನೆ ಇವತ್ತು ಸದಾಶಿವ ಆಯೋಗ ಹೆಸರು ಹೇಳ್ಕೊಂಡು ನಮ್ಮ ಸಮಾಜನ ದಿಕ್ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು. ಆವತ್ತೇ ಆ ಒಂದು ಸದಾಶಿವ ವರದಿ ಕ್ಲೋಸ್ ಆಗಿಬಿಟ್ಟಿದೆ. ಆದರೆ ಇದನ್ನು ಈಗ ಮತ್ತೆ ಸದಾಶಿವ ವರದಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಈಗ ನೀವು ನೋಡಿದ್ರಲ್ಲ ಬಾದಾಮಿಯಲ್ಲಿ, ಅವ್ರಿಗೆ ಹೇಳ್ತಾರೆ 5 ವರ್ಷ ನಾನು ಮಾಡಲಿಲ್ಲ, ಮಾಡೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬರ್ತಾರೆ ಮಾದಿಗರಿಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ದಿಕ್ತಪ್ಸೋ ಕೆಲಸ. ಅವ್ರೀಗ ಸದಾಶಿವ ಆಯೋಗ ವರದಿ ನಾನೀಗ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ನೇರವಾಗಿ ಸವಾಲಾಗಿ ಕೇಳ್ತೀನಿ, ನಿಮ್ಗೆ ತಾಕತ್ತಿದ್ರೆ ನಿಮ್ಗೆ ಧೈರ್ಯ ಇದ್ರೆ ಸದಾಶಿವ ಆಯೋಗ ವರದಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿರೋಂಥ ವರದಿನ ಮತ್ತೆ ನೀವು ವಾಪಸ್ ತರಿಸ್ಕೊಂಡು ಚರ್ಚೆಗೊಳಪಡಿಸಿ ನೋಡೋಣ. ನಿಮ್ಮ ಕೈಯಲ್ಲಿ ಆಗಲ್ಲ. ಸುಮ್ಮನೆ ಈ ಮಾದಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ. ಮಾನ್ಯ ರಾಜ್ಯ ಸರ್ಕಾರ ಮತ್ತು ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನಾನು ಈ ಮೂಲಕ ಹೇಳೋದಿಷ್ಟೇನೆ, ದಯವಿಟ್ಟು ನಿಮಗೇನಾದ್ರೂ ಮಾಡೋ ಇದ್ರೆ, ಈ ಮಾದಿಗರ ಬಗ್ಗೆ ಕಾಳಜಿ ಇದ್ರೆ ಸದಾಶಿವ ಆಯೋಗ ಅಲ್ಲ, ಈಗ ಏನಾಗಿದೆ ಅದನ್ನು ಮತ್ತೆ ಅದಕ್ಕೆ ಪುಷ್ಟಿ ಕೊಡ್ರಿ. ಸುಮ್ಮನೆ ನಮ್ಮ ಜನಾಂಗನ ದಿಕ್ತಪ್ಪಿಸಿ ನೀವು ಅವ್ರನ್ನ ಮುಟ್ಟಾಳರನ್ನಾಗಿ ಮಾಡೋದನ್ನ ಇನ್ಮೇಲಾದ್ರೂ ಬಿಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಏನು.
ರಾಜ್ಯದೆಲ್ಲೆಡೆ ಅಂತ ಹೇಳ್ತಾ ಇದ್ದೀರಲ್ವಾ? ಈಗ ಸದಾಶಿವ ಆಯೋಗ ವರದಿ ಬಗ್ಗೆ ನೀವೆಲ್ಲ ಹೇಳಿದ್ರಿ, ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ ಅಂತ. ಈಗ ಇದಕ್ಕೆ ಮುಂದೆ ನೆಕ್ಸ್ಟು ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡ್ತಿದೆ. ನಿಮಗೆ ನಂಬಿಕೆ ಇದೆಯಾ ಸರ್?
ಏನಿವಾಗ ಸುಪ್ರೀಂ ಕೋರ್ಟಲ್ಲಿ 7 ಇದರಲ್ಲಿ ನ್ಯಾಯಮೂರ್ತಿಗಳ ಒಂದು ಸಮಿತಿ ಬೆಂಚ್ ಕಾನ್ಸ್ಟಿಟ್ಯೂಟ್ ಮಾಡಿದ ಬೆಂಚು ಅದು ಸಂತೋಷ್ ಹೆಗ್ಡೆಯವರ 5 ಜಡ್ಜಿಗಳ ತೀರ್ಮಾನ, ಅರುಣ್ ಮಿಶ್ರಾ ಅವರ 5 ಜಡ್ಜಿಗಳ ತೀರ್ಮಾನ, ಅದನ್ನು ಹೋಲಿಕೆ ಸಾರಾಂಶವನ್ನು 7 ಜಡ್ಜಿಗಳ ಬೆಂಚದಲ್ಲಿ ಇವತ್ತು ತೀರ್ಮಾನ ಆಗುತ್ತೆ. ಏನು ಹೇಳಿರೋದಿಷ್ಟೇ, ಇದು ವರ್ಗೀಕರಣ ಆ ರಾಜ್ಯಗಳು ಸಮಾನವಾಗಿ ಹಂಚಿಕೆ ಆಗಿದೆ ಇಲ್ಲೋ ಅದನ್ನು ಸೂಪರ್ವೈಸ್ ಮಾಡೋದು ಆ ರಾಜ್ಯದ ಮುಖ್ಯಮಂತ್ರಿಯ ಕರ್ತವ್ಯ. ಹಂಚಿಕೆ ಆಗದಿದ್ದರೆ ಹಂಚಿಕೆ ಮಾಡೋದು, ಅಷ್ಟು ಬಿಟ್ಟರೆ ಅದು 341 9 ಶೆಡ್ಯೂಲ್ಗೆ ಹೋಗೋದೂ ಇಲ್ಲ, ಹೋಗೋಂಗೂ ಇಲ್ಲ. ಅದನ್ನು ಇವರು ತಿರುಚಿ ಮುರುಚಿ ಮಡಗಿದ್ದಾರೆ. ನಮಗೆ ಕಾನೂನಿನ ಅರಿವು ಈ ಸಮಾಜಕ್ಕೆ ಇಲ್ದಿದ್ದ ಕಾರಣ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳಿ ಸರ್ಕಾರ. ಉಳ್ಳವರು ಅಂದರೆ ಶಕ್ತಿವಂತರು ಅದನ್ನು ದುರುಪಯೋಗ ಪಡಿಸ್ಕೊಂಡು ತಿಂತಾಯಿದ್ರು. ಅದನ್ನು ಇವಾಗ ಕಾನೂನು ಮುಖಾಂತರನೇ ಪಡೆಯೋದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ, ಎಲ್ರಿಗೂ ಅರಿವಿದೆ ಇದು ತಪ್ಪು ಅಂತ. ಆದರೆ ಇವತ್ತು ಕೇಂದ್ರ ಸರ್ಕಾರನೇ ಅದೇ ಮುಂಚೂಣಿ ನಿಂತ್ಕೊಂಡು ಇವಾಗ ಸುಪ್ರೀಂ ಕೋರ್ಟಲ್ಲಿ ಅದನ್ನು ನಡೆಸ್ತಾ ಇದ್ದಾರೆ. ಆದೇಶ ಆಗೋದು ಗ್ಯಾರಂಟಿ. ಅದು ಆದೇಶ ಬಂದ್ರೂ ಸಹ ನೀವು ಜಾರಿ ಅಂತಲ್ಲ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಡ್ತಾರೆ. ರಾಜ್ಯ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಮಾಡದೇ ಹೋದ ಪಕ್ಷದಲ್ಲಿ ನಾವು ಇವತ್ತೇನು ಮುನ್ನಡೆ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ, ಇವತ್ತಿಂದ ಅದು ತಯಾರಿ ಮಾಡ್ಕೊಬೇಕು. ಅದಕ್ಕೆ ಹೋರಾಟಕ್ಕೆ
ದಿನಗಳನ್ನ
ಎಚ್ಚೆತ್ಕೊಳೋದು, ಎಚ್ಚೆತ್ಸೋದಕ್ಕೆ ಜನವರಿ ಫೆಬ್ರವರಿಲಿ ಇದು ತೀರ್ಮಾನ ಜಡ್ಜ್ಮೆಂಟ್ ಬರುತ್ತೆ. ಸರ್ಕಾರ ಮಾಡದಿದ್ರೆ ಏನು ಮಾಡೋದು? ಆವಾಗ ಪ್ರಾರಂಭ ಮಾಡೋದಕ್ಕಿಂತ ಈವಾಗಲಿಂದನೇ ಪ್ರಾರಂಭ ಮಾಡಿ ಆ 2 ತಿಂಗಳ ಒಳಗಾಗಿ ನಾವು ಚೈತನ್ಯಶೀಲರಾಗಿ ಮಾಡದೆ ಹೋದ ಪಕ್ಷದಲ್ಲಿ ನಾವು ಅಖಾಡಕ್ಕಿಳಿಬೇಕು, ಬೀದಿಗಿಳಿಬೇಕು ಅಂತ. ಅದಕ್ಕೋಸ್ಕರ.